ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ಮನಿಕಕ್ಕೆ ನಿದ್ದೆ ಎಳೀತಾ ಇದೆ, ಸೊಳ್ಳೆ ಬಿಡ್ತಾ ಇಲ್ಲ. ಯಪ್ಪ, ನಿಜವಾಗ್ಲೂ ಡ್ರೈವರ್ಗಳ ಕಷ್ಟ. ಕೆಲವ್ರು ಏನೇನೋ ಅನ್ಕೋತಾರೆ. ನನಗೂ ಯಾರೋ ಒಬ್ರು ಮೆಸೇಜ್ ಮಾಡಿದಾಗಲೂ ಕೇಳಿದರು ಫೋನ್ ಮಾಡಿಬಿಟ್ಟು, ಏನಪ್ಪ ಆರಾಮಾಗಿದ್ಯಾ ಅಂದ್ಬಿಟ್ಟು ಅಂತ. ಟ್ರಿಪ್ ಮಾಡ್ಕೊಂಡು ಟ್ರಿಪ್ ಮಾಡ್ಕೊಂಡು ಚೆನ್ನಾಗಿದೀಯಾ, ಆರಾಮ ನೆಮ್ಮದಿಯಾಗಿದೀಯಾ ಅಂತ. ನೋಡ್ರಪ್ಪ ನನ್ನ ನೆಮ್ಮದಿಯ, ನನ್ನ ನೆಮ್ಮದಿನ ನೋಡಿ ನೀವೇ, ಇಷ್ಟೊಂದು ನೆಮ್ಮದಿಯಾಗಿದ್ದೀನಿ ಅಂತ. ಹೇಳೋರ್ಗೆ ಏನು ಗೊತ್ತು, ಅದೇನೋ ಅಂತಾರಲ್ಲ ಹಂಗೆ ನಮ್ಮ ಕಷ್ಟಗಳು ಹಿಂಗೆ. ಈ ಥರ ಬೆಳಗಾಲ ನಿದ್ದೆಗೆಟ್ಕೊಂಡು ಬೆಳಗಿನ ಜಾವ ಒಂದು 10 ಗಂಟೆ, 12 ಗಂಟೆ, ಒಂದು 12:30, 1 ಗಂಟೆಗೆ ನಿದ್ದೆ ಬರ್ತದೆ. ಇನ್ನೇನು ನಿದ್ದೆ ಜೊತೆಗೆ ಮಲ್ಕೋತೀವಿ ಅನ್ನೋಷ್ಟರಲ್ಲಿ ತಿರ್ಗಾ ಕಸ್ಟಮರ್ಗಳು ಫೋನ್ ಮಾಡ್ತಾರೆ. ತಿರ್ಗಾ ಅವ್ರನ್ನ ಎದ್ದು ನಾವು ಅವ್ರು ಬರೋಷ್ಟ್ರಲ್ಲಿ ನಾವೆದ್ದು ರೆಡಿಯಾಗಿ ಗಾಡಿ ಕ್ಲೀನ್ ಮಾಡಿಕೊಂಡು ತಿರ್ಗಾ ಅವ್ರನ್ನ ಕರ್ಕೊಂಡು ಅವರೆಲ್ಲಿ ಜಾಗದೆಲ್ಲ ಸುತ್ತಾಡಿಕೊಂಡು ಈ ಟ್ರಾಫಿಕಲ್ಲಿ, ಅಂದರೆ ಟ್ರಾಫಿಕ್ ಅಂದರೆ ಪಾರ್ಕಿಂಗ್ ಇಲ್ದಿರೋ ಜಾಗಗಳಲ್ಲಿ ಎಲ್ಲೂ ಗಾಡಿ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಹೋಗೋಕ್ಕಾಗೋದಿಲ್ಲ. ಇವೆಲ್ಲ ತಲೆನೋವುಗಳು ನಮಗೆ, ಇವು ನಮ್ಮ ಕಷ್ಟ ಇವೇ. ಅದರಲ್ಲೂ ಈ ಥರ ಔಟ್ ಆಫ್ ಸ್ಟೇಷನ್ ಅಂದರೆ ಹೊರ ರಾಜ್ಯಕ್ಕೆ ಬಂದಾಗ ಇಲ್ಲಿ ಏನಾದರೂ ಸ್ವಲ್ಪ ನಮಗೆ ಹೆಚ್ಚು ಕಡಿಮೆ ಆದ್ರೂ, ಅಂದರೆ ಏನೋ ತೊಂದರೆ ಆದ್ರೂ ಯಾರು ಇಲ್ಲಿ ರೆಸ್ಪಾನ್ಸ್ ಮಾಡೋಕ್ಕೆ ಯಾರೂ ಇರೋದಿಲ್ಲ. ಲೋಕಲ್ಸ್ಗಳು ಯಾರು ಅಷ್ಟು ಸಪೋರ್ಟ್ ಮಾಡೋದಿಲ್ಲ. ನಾವು ಅದೇ ನಮ್ಮ ಸೈಡ್ಗೆ ಯಾರಾದರೂ ಗೊತ್ತಿಲ್ಲದಿರೋರು ಬಂದರೆ ನಾವು ಅಷ್ಟೊಂದು ಚೆನ್ನಾಗಿ ಅವ್ರ ಜೊತೆ ಮಾತಾಡಿ ಅವ್ರ ಪ್ರಾಬ್ಲಮ್ ಏನಾದರೂ ಕೇಳಿ, ಅವ್ರು ನಮ್ಮ ಭಾಷೆ ಬರದಿದ್ರು ಬೇರೆ ಅರ್ಥ ಮಾಡಿಕೊಂಡು ಬರೋರ ಹತ್ರ ಕೇಳಿ ಅರ್ಥ ಮಾಡಿಕೊಂಡು ಅದನ್ನ ಅವರು ಪ್ರಾಬ್ಲಮ್ ಸೊಲ್ಯೂಷನ್ ಆದ್ರು ಕೊಟ್ಟು ಏನಾದರೂ ಒಂದು ಹೆಲ್ಪ್ ಮಾಡಿ ಅವ್ರನ್ನ ಸೇಫ್ಟಿಯಾಗಿ ಕಳಿಸ್ಕೊಡ್ತೀವಿ. ಆದರೆ ಈ ಜಾಗದಲ್ಲಿ ಆ ಥರ ಫ್ರೆಂಡ್ಲಿ ಕ್ಯಾರೆಕ್ಟ್ರು ಆ ಥರ ಯಾರೂ ಆ ಥರ ಫ್ರೆಂಡ್ಲಿ ಆಗಿಲ್ಲ. ಯಾಕೆಂದರೆ ಒಂದೇ ಒಂದು ಇನ್ಸಿಡೆಂಟ್ ಆಯಿತು. ಬೀಚ್ ಹತ್ರ ನನ್ನ ಗಾಡಿ ವೀಲು ಊದ್ಕೊಬಿಟ್ಟಿತ್ತು. ತಳ್ಳೋಕ್ಕೆ ಅದನ್ನು ಸಪೋರ್ಟ್ ಮಾಡೋಕ್ಕೆ ಯಾರೂ ಬರಲಿಲ್ಲ. ನಮ್ಮವ್ರು ಯಾರೋ ಕರ್ನಾಟಕದ ಗಾಡಿ ನಮ್ಮ ನೋಡ್ಬಿಟ್ಟು, ನಂಬರ್ ಪ್ಲೇಟ್ ನೋಡ್ಬಿಟ್ಟು ಬಂದು ಹೆಲ್ಪ್ ಮಾಡಿದ್ರು. ಇದು ನಮ್ಮ ತನ, ನಮ್ಮವರು, ನಮ್ಮ ಜನ, ನಮ್ಮ ಭಾಷೆ. ಸರಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಲಗ್ತೀನಿ, ನೀವು ಮಲ್ಕೊಳ್ಳಿ. ನಿದ್ದೆ ಬರ್ತಂಗೆ ಕಷ್ಟ, ನಿದ್ದೆ ಬಂದಮೇಲೆ ಏನಾದರೂ ಗೊತ್ತಾಗೋದಿಲ್ಲ, ಸ್ವಲ್ಪ ನಿದ್ದೆ ಬರ್ತಂಗೆ ಕಷ್ಟ. ಬಾಯ್, ಮತ್ತೆ ಸಿಗುವ. Good night.